ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾಳೆ ಸಚಿವೆ ನಿರ್ಮಲಾ ಸೀತಾರಾಮನ್ ಸತತ ಎಂಟನೇ ಬಜೆಟ್, ಪ್ರಧಾನಿ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಎರಡನೇ ಮುಂಗಡಪತ್ರ. ಕುಂಭಕ್ಕೆ ರಕ್ಷಾಕವಚ, ವಿವಿಐಪಿ ಪಾಸ್ ರದ್ದು, ವಾಹನ ಸಂಚಾರ ತಡೆ, ಕಾಲ್ತುಳಿತ ದುರಂತ ಬೆನ್ನಲ್ಲೇ ಕಠಿಣ ಕ್ರಮ ಜಾರಿ. ಮೈಕ್ರೋ ಫೈನಾನ್ಸ್ ಕಿರುಕುಳ, ಗರಿಷ್ಠ ಮೂರು ವರ್ಷ ಜೈಲು, ಒಂದು ಲಕ್ಷ ದಂಡ, ಸುಗ್ರೀವಾಜ್ಞೆ ಜಾರಿ ಬಗ್ಗೆ ಸಿಎಂಗೆ ಅಧಿಕಾರ ಸಂಪುಟ. ಆರು ಉಪನಗರಗಳಿಗೆ ಸಂಪುಟ ಅಸ್ತು, ಜನದಟ್ಟಣೆ ಕಡಿಮೆ ಮಾಡಲು ಗ್ರೇಟರ್ ಬೆಂಗಳೂರು ಯೋಜನೆಗೆ ಹೊಸರೂಪ. ಇಂದು ನಾಲ್ಕನೇ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯ, ಭಾರತಕ್ಕೆ ಸರಣಿ ಗೆಲುವಿನ ಗುರಿ, ಎರಡು ಒಂದರಿಂದ ಮುಂದಿರುವ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದೇಶೀಯ ಎಐ ಮಾಡೆಲ್ ಅಭಿವೃದ್ಧಿ, ಕೆಲವೇ ತಿಂಗಳಲ್ಲಿ ಈ ಕನಸು ಸಾಕಾರ, ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ವಿಶ್ವಾಸ. ತೆರಿಗೆ ಬಾಕಿ ಅರವತ್ತು ಆಸ್ತಿಗಳ ಹರಾಜು, ದೀರ್ಘಕಾಲದಿಂದ ತೆರಿಗೆ ಪಾವತಿಸದ ಮಾಲೀಕರು, ಸುಸ್ತಿದಾರರ ಸ್ಥಿರ ಆಸ್ತಿಗಳ ತುರ್ತು ಮಾರಾಟ ಆಯುಕ್ತರು. ಪಾಕ್ ವಿರುದ್ಧ ಅಮೆರಿಕ ಆರ್ಥಿಕ ಪ್ರಹಾರ, ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಎಲ್ಲ ಆರ್ಥಿಕ ನೆರವು ಸ್ಥಗಿತ ಟ್ರಂಪ್. ಆಕಾಶದಲ್ಲಿ ವಿಮಾನ ಕ್ಯಾಪ್ಟರ್ ಡಿಕ್ಕಿ, ಅರವತ್ತೆಂಟು ಸಾವು. ಲ್ಯಾಂಡ್ ಆಗುತ್ತಿದ್ದ ವಿಮಾನಕ್ಕೆ ಏಕಾಏಕಿ ಡಿಕ್ಕಿ, ಹದಿನೈದು ವರ್ಷಗಳ ಬಳಿಕ ಅಮೆರಿಕದಲ್ಲಿ ಭಾರೀ ದುರಂತ. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟ, ರಾಜ್ಯಕ್ಕೆ ಮತ್ತೆರಡು ಸ್ವರ್ಣ ಪದಕ, ಪಟ್ಟಿಯಲ್ಲಿ ಅಗ್ರಸ್ಥಾನ. ಪುರುಷರ ಮಿಡ್ಲೆ ರಿಲೇ ಸ್ಪರ್ಧೆಯಲ್ಲಿ ಕರ್ನಾಟಕ ಪ್ರಥಮ.